ಏ ರಾಮು ಶ್ಯಾಮು, ಎಲ್ಲಿದ್ರು ಬರ್ಯ?
ಯಾಕೆವ, ಯಾಕೆ ಹೋದ್ರದಿ?
ಅಲ್ಪ, ನಿಮ್ಮ ಅಣ್ಣ ಹೋಗಿ 4 ದಿನ ಆಯ್ತು, ಇನ್ನ ಬರ್ಲಾಕ್ ನೆಲಿಲ್ಲ.
ಹ್ಮ್. ಹ್ಮ್.
ಏನ್ ಹೋದವ ಆ ಕಡೆ ಹೋಗ್ಯಾನ ಏನು? ಏನ್ ಸುದ್ದಿ? ಫೋನ್ ಆತ್ ಹಚ್ಚಿರ ಏನಿಲ್ಲ ನಿಮ್ಮ ಅಣ್ಣಗ?
ಯವ್ವ, ಬರ್ತಾನೆ ಬಿಡು, ಅಣ್ಣ ಎಲ್ಲಿ ಹೋಗ್ತಾನೆವ?
ಅಲ್ಲ ಬರ್ತಾನಪ್ಪ, ನನಗೂ ಗೊತ್ತದ. ಮನಿಗೆ ಹಿರಿ ಮಗ ಅನಸ್ಕೊಂಡನ. ನೀವೇನ್ ಮಾಡೋರು? ಉಂಡು ಸಾಲಿಗ್ ಹೋಗೋರು. ಅವ ಇವತ್ತಿಲ್ಲ ನಾಳೆಗೆ ಮನಿ ಹೊತ್ತು ಸಂಸಾರ ಮಾಡ್ಬೇಕಂತೇಳಿ ಜವಾಬ್ದಾರ ಕೊಡ್ಬೇಕಲ್ಲತ್ತಿನ ಅವ್ನ ತಲೆ ಮೇಲ. ಅವ ಹಿಂಗ ನಾಲ್ಕು ನಾಲ್ಕು ದಿನ ಊರ್ ಬಿಟ್ ಬಿಟ್ಟು ಹೋದ್ನಂದ್ರ ಹ್ಯಾಂಗ ಕೊಡೋದು? ಅವಾಗಿನಂಗ ನನಗೂ ಈಗ ನೀಗಲ್ದು.
ಯವ್ವ, ಮೂರ್ ಮಂದಿ ಇದೆ ಅಣ್ಣ ತಮ್ಮ, ನೀ ಸುಮ್ಕೊಂಡ್ರಿ ಯವ್ವ, ನಾ ಏನೋ ಮೂರ್ ಮಂದಿ ಮಾಡ್ತೇವ ನಾವು, ನೀ ಸುಮ್ಮ ಉಂಡ್ಕೊಂಡ್ರಿ ಯವ್ವ ನೀ.
ಹಂಗಲ್ಲಪ್ಪ, ಉಂಡು ಕುಂದ್ರದು ವಿಚಾರ ಬಂದಿಲ್ಲ ಇಲ್ಲಿ. ನೀವು ಇನ್ನೂ ಸಣ್ಣವ್ರದಿರಿ, ನಿಮ್ಗೇನು ಗೊತ್ತಾಗಲ್ಲ. ಅಣ್ಣ ಅನ್ನೋದು ದೊಡ್ಡ ಮಾತ. ಅಣ್ಣನ್ ಬಿಟ್ಟು ಎಲ್ಲಾ ಜವಾಬ್ದಾರಿ ನಿಮಗ್ ಹೆಂಗ್ ಕೊಡ್ತಿರ್ಬೇಕಪ್ಪ ನಾನು? ಈಗ ನೋಡಲಿ, ಮೊನ್ನೆ ಲಗ್ನಕ್ ಹೋಗಿದ್ದೆ, ಅಲ್ಲೊಂದು ಹೆಣ್ಣು ನೋಡಿ ಬಂದಿನಿ. ಲಗ್ನಕ್ ಬಂದಿತ್ತದ ಹುಡುಗಿ.
ಹ್ಮ್.
ಅವ್ರ ಅಪ್ಪ ಮಿಂಟ್ರಿಗ್ ಅದಾನತ್ತ.
ಹ್ಮ್.
ಸಿಕ್ಕಾಪಟ್ಟಿ ಆಸ್ತಿ, ರೊಕ್ಕ, ಬಂಗಾರ ಇಟ್ಟಿಟ್ಟು ಭಯಂಕರ ಅದ. ನಿನ್ನ ಮಗನಿಗೆ ಏನ್ ಬೇಕು ಹೇಳ್ರಿ, ಎಲ್ಲಾ ಕೊಟ್ಟು ಲಗ್ನ ಮಾಡಿ ಕೊಡ್ತೀನಿ, ಒಂದ್ ಕಾರ್ ಕಂಡಿಸ್ ಕೊಡ್ತೀನಿ ಅಂದಾರ ಅವ್ರು. ಆ ಹುಡುಗಿನೇ ನನ್ನ ಮನಿ ಸೊಸಿ ಮಾಡ್ಕೊಂಡ್ ಬರ್ತೀನಿ.
ಯವ್ವ, ಇದೆಲ್ಲ ಅಣ್ಣ ಹೋಗ್ತಾನೆವ.
ಯಾಕ ಒಪ್ಪಲ್ಲ? ಒಪ್ಪೇ ಬೇಕು. ನಾ ಹೇಳದ ಬಳಕ ನನ್ನ ಮಗ ಹಾಕಿದ ಉಗುಳ್ದಾಟಲ್ಲ ಹಂಗಿಟ್ಟಿನ. ಈ ಮನಿಗೆ ಬರ ಸೊಸಿ ಹುಂಡ್ಯಾ ಬಂಗಾರ ತಗೊಂಡೇ ಕಾಲಿಡ್ಬೇಕು. ಅದಕ್ಕೆಲ್ಲ ಹಂಗೆ ಬರಕಿಗೆ ಈ ಮನ್ಯಾಗ ಜಾಗಿಲ್ಲ. ಹಾ, ನೀವು ಅಟ್ಟೆ ಇವತ್ತಿಲ್ಲ ನಾಳೆಗ್ ಲಗ್ನ ಮಾಡ್ತೀನಿ. ನಾ ತೋರ್ಸಿದ ಹೆಣ್ಣೆ ಲಗ್ನ ಮಾಡ್ಕೋಬೇಕು. ಎಲ್ಲಾರೆ ಪ್ರೀತಿ ಪ್ರೇಮ ಅಂತೇಳಿ ಅದರ ಹಿಂದ್ ಹೋದ್ರಿ ಆಗು ಪರಿಣಾಮ ನೆಟ್ಟಗಿರಲ್ಲ.
ಯವ್ವ, ನೀ ಯಾವಾಗ ಕಟ್ ಮಾಡಿ ತೋರ್ಸಿ ಅದೇ ಆತೇವ ನಮ್ಮ ಮೂರ್ ಮಂದಿ ಅಣ್ಣ ತಮ್ಮರ ಲಗ್ನ.
ಆಯ್ತಾಯ್ತು, ಇಟ್ಟಿರ್ಲಿ ಸಾಕು. ತಾಯಿ ಮ್ಯಾಲ ಪ್ರೀತಿ ಅನ್ನೋದು ಒಂದೇ ಇಟ್ಟಿರ್ಲಿ. ಹೋರಿ ಕೆಲ್ಸ ನೋಡ್ ಹೋರಿ. ಬರ್ಲಿ ನೋಡೋಣ ಯಾವಾಗ ಬರ್ತಾನ. ಈಗ ಬರ್ತಾನೆ ಇನ್ನೊಂದ್ ತಾಸಿಗೆ ಬರ್ತಾನ, ನಾನು ನೋಡ್ತೀನಿ. ಬಾಳೆ ಆಗ್ಯದ ಒಂದ್ ಈ ಕಡೆ ಈ ಕಡೆ ಇರ್ಲಿ. ಮಗ ದೊಡ್ಡದಾಗ್ಯದ, ವಯಸ್ಸಿಗೆ ಬಂದದ ಅಂತೇಳಿ ಅವನ ಲಗ್ನ ಚಿಂತಿ ನನಗದ. ಅವನಿಗೇನ್ ಚಿಂತಿ ಹೋಗ್ತದೋ ಮನದಾಗೋ ಏನು, ವಿಚಿತ್ರ ವಿಚಿತ್ರ ಮಾಡತ್ತಾನ ಈ ಕಡೆ ಈ ಕಡೆ. ಆದ್ರ ನಾನು ಅಲ್ಲಾಕತ್ತೀನಿ, ಯಾಕೆ ಹಿಂಗ್ ಮಾಡ್ಲಾತದ ಪಾರ ತಲಾತೀನಿ. ಆದ್ರ ನಾ ತಲಿ ಕೆಡಸ್ಕೊಂದ್ರ ಕೆಡಸ್ಕೊಂಡ್ ಬಳಕ ನಿಂತಿನಿ ಅಂದ್ರ ಅದಕ್ ಬಿಡ ಮಾತೇ ಇಲ್ಲ. ಯಾಕಂದ್ರ ಅದು ನನ್ನ ಹುಟ್ಟು ಗುಣ. ಆ
ನೋಡು, ನಾವು ನಾಲ್ಕು ಮಂದಿ ಅಣ್ಣ ತಮ್ಮರಿದ್ದೇವು. ನಿನಗೆಲ್ಲ ಮೊದಲೇ ಹೇಳೀನಿ, ಎಲ್ಲರ್ಕಿಂತ ದೊಡ್ಡವ್ ನಾನು, ಮನೆ ಜವಾಬ್ದಾರಿ ನನಗೈತಿ. ನೀ ನನಗೆ ಒತ್ತಾಯ ಮಾಡಿ ಒತ್ತಾಯ ಮಾಡಿ ಮದುವೆ ಮಾಡ್ಕೊಂಡು ಈಗ ಮದುವೆ ಮಾಡ್ಕೊಂಡಿನಿ. ನಮ್ಮವ್ವ ಹೇಳ್ದಂಗೆ ಕೇಳಬೇಕು. ನಮ್ಮವ್ವ ಏನೋ ಒಂದು ಮಾತು ತಟಕ್ ಪಿಟಕ್ ಅನ್ಬಾರ್ದಿನಿ. ಯಾಕಂದ್ರ ನಮ್ಮವ್ವ ಅಂದ್ರ ನನ್ನ ಜೀವ. ನಮ್ಮ ಅವ್ವ ಏನಾರ ಹೆಚ್ಚು ಕಮ್ಮಿ ಮಾತಾಡಿದ್ರೆ ತಟ್ಕೋ ಕಟ್ಕೊಂಡು ಹೆಣ್ತಿ ಅನ್ನೋದು ಮರಿಬೇಕಾಗ್ತೈತಿ. ನಡಿ ಹೋಗೋನು.
ರೀ, ನಿಮ್ಮ ಮಾವ ಮನೆಗ್ ಹೋಗೋಣ, ನಮ್ಗೇನು ಮಾಡಲ್ಲಲ್ರಿ.
ನೋಡು, ನಮ್ಮವ್ವ ನಿನಗೇನು ಅನ್ನಲ್ಲ, ನಮ್ಮವ್ಗ ಸಂಭಾಳಿಸೋದು ನನಗ್ ಬಿಡು ನೀ. ನಮ್ಮವ್ಗ ನೀ ಏನು ಅನ್ಲಕ್ ಹೋಗ್ಬೇಡ, ನಮ್ಮವ್ವ ಜವಾಬ್ದಾರಿ ನನಗ್ ಬಿಟ್ಬಿಡು ನೀ.
ರೀ, ನಿಮ್ ತಾಯಿ ಆದ್ರ ನಮ್ಗ ತಾಯಿ ಅಲ್ಲನ್ರಿ. ನೀವ್ ಯಾಕ್ ಟೆನ್ಷನ್ ತಗೋತೀರಿ? ಒಟ್ನಲ್ಲಿ ನಂಗ್ ಸೊಸೆ ಅಂತ ಒಪ್ಕೊಂಡ್ರ ಸಾಕ, ನಿಮ್ ಅವಂದು ಎಲ್ಲಾ ಕಾಳಜಿನ ಬಿಟ್ಬಿಡ್ರಿ.
ನನಗ್ ಬೇಕಾಗಿದ್ದು ಅದೇರ, ಬೇಕಾಗಿದ್ದು ಅಷ್ಟೇ. ಅಟ್ ನಡ್ಕೊಂಡು ಹೋದ್ರ ಸಾಕ. ಹೆಚ್ಚು ಕಮ್ಮಿ ಏನಾದ್ರು ನೀ ಏನಾರ ಎಡವಟ್ಟು ಮಾಡಿದೆ ಅಂತ ಇಟ್ಕೋ, ನಮ್ಮವ್ವ ನಮಗ್ ಇಬ್ಬರಿಗೂ ಹೊರಗೆ ಹಾಕ್ಬಿಡ್ತಾಳ.
ಹಂಗೇನ ಮಾಡಲ್ರಿ, ಬರ್ರಿ ಹೋಗೋಣ.
ಯವ್ವ.
ಏನಪ್ಪಾ, ಯಾರಿಕಿ?
ಯವ್ವ, ಈ ಮನೆ ಸೊಸಿ ಯವ್ವ.
ಈ ಮನಿ ಸೊಸಿಯ?
ಹ್ಞೂ ಯವ್ವ. ಯಾಕೆ ಹಂಗ ನೋಡ್ಲಕತ್ತಿದೇವ? ಯಾಕ, ಏನಾಗ್ಯದ?
ಅಲ್ಲಪ್ಪ, ಮದ್ವಿ ಮಾಡ್ಕೊಂಡ್ ಬರೋ ಹೊತ್ತಿನಾಗ ನನಗ್ ಒಂದ್ ಮಾತ್ ಹೇಳಾರ ಕೇಳಾರ ಲಗ್ನ ಮಾಡ್ಕೊಂಡ್ ಬಂದಿಯಲ್ಲ.
ಹೇಳಬೇಕಂದವ ಅದು ಮಾಡ್ಕೊಂಡ ಮ್ಯಾಗೆ ಹೇಳ್ಬೇಕಂತೇಳಿ.
ಒತ್ತಟೆ ಲಗ್ನ ಮಾಡ್ಕೊಂಡ ಇಲ್ಲ, ಈಗ ಹೇಳೋದ್ ಬದಲಿ ಒಂದ್ ಮಗ ಹಡದಿಂದ ಹೇಳ್ಬೇಕಿತ್ತು.
ಹಂಗೇನಿಲ್ಲ, ಇಲ್ಲವ.
ಇನ್ನ ತಾಯಿ ಅನ್ನಕ್ಕಿ ಜೀವಂತ ಅದೀನಿ. ಯಾಕಂದ್ರ ನಿಮ್ಮಪ್ಪ ಸಯ್ಯ ಹೊತ್ತಿನ್ಯಾಗ ಇಟ್ಟಿಟ್ಟು ಮಕ್ಕಳನ್ನ ಬಿಟ್ಟು ಅವ ಶಿವನ ಪಾದ ಸೇರ್ಕೊಂಡ್ ಬಿಟ್ಟ. ನಿಮ್ಮನ್ನ ಜಾಕಿ ಜತ್ತನ ಮಾಡಿ ಸಾಲಿ ಓದಿಸಿ ಈ ನಿಮ್ಮ ರಟ್ಟಿ ಬಲಂಗ ಮಾಡದನೆಲ್ಲ ಅದು ನನ್ನ ತಪ್ಪ. ಈ ತಾಯಿ ನೆನಪಾಲಿಲ್ಲ ಈಕಿನ ಕೊಳ್ಳೆಗೆ ತಾಳಿ ಕಟ್ಕೊಂಡ್ ತರ ಹೊತ್ತಿನ್ಯಾಗ.
ಅತ್ತಿರಿ, ಅವ್ರದ್ದೇನು ತಪ್ಪಿಲ್ಲ. ಅನಿವಾರ್ಯ ನಮ್ ಮನ್ಯಾಗ ಮತ್ತೊಂದ್ ಕಡೆ ಮಾಡ್ಕೊಡಕತ್ತಿರ್ರಿ. ನಮ್ 3 ವರ್ಷ ಪ್ರೀತಿ ರೀ, ಅದಕ್ಕೆಲ್ಲಿ ಮಾಡ್ಕೊಡ್ತಾರಂತೇಳಿ ನಾನೇ ಹೇಳಿ ಕೊಳ್ಳಕ್ ತಾಳಿ ಕಟ್ಕೊಂಡ್ ಬಂದ್ಯಾರ್ರಿ ಅತ್ತಿ.
ಹೋ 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 ಹೋ, ಅವನೇನ್ ಕಟ್ಟಿಲ್ಲ, ನೀನೇ ಕಟ್ಟಿಸ್ಕೊಂಡೆ ನಂಗಾಯ್ತು. ಹೋಗ್ ಒಳಗ್ ಹೋಗು, ಕುಂದ್ರ ನೀ ಅಲ್ಲಿ ಬಾ, ಅಲ್ಲಿ ಕುಂದ್ರ ಬಾ. ತಾ ಬ್ಯಾಗ್ ತಾ.
ಇಲ್ಲವ, ತಗೋತೀನ.
ಇಲ್ಲ ತಾ, ಕುಂದ್ರಿಲಿ. ಅವ್ರ ಅವ್ವಪ್ಪ ಬಂಗಾರ ಪಿಂಗಾರ ಕೊಟ್ಟರ ಇಲ್ಲ? ಈ ಬ್ಯಾಗ್ ತುಂಬಾ ರೊಕ್ಕ ಅದಾವೇನು?
ಬಂಗಾರ ಯವ್ವ, ನಾ ಹೇಳಕ್ಕೆ ಇದು ಬಂಗಾರ ಬೆಳ್ಳಿ ಯಾರು ಕೊಡ್ಬೇಕವ್ವ? ನಮ್ಮ ಪ್ರೀತಿ ಮಾಡಿದ್ದೇವವ್ವ ಬಲವಂತವಾಗಿ, ಅದು ಅವ್ರ ಮನ್ಯಾಗ ಲಗ್ನ ಮಾಡ್ತಾರಂದ್ರು, ಅದಕ್ಕಲ್ಲಿ ಹಿಂಗೆ ಕಟ್ ಬಿದ್ದು ನಾ ಲಗ್ನ ಮಾಡ್ಕೊಂಡ್ ಬಂದಿದ್ದೆ. ಬಂಗಾರ ಬೆಳ್ಳಿ ನಮಗೆ ಯಾರು ಕೊಡ್ಬೇಕವ್ವ?
ಹಾಗಾದ್ರೆ ಈ ಮನೆ ಜಾಗ ಇಲ್ಲ, ನಡಿ ಹೊರಗ, ನಡಿ. ಯಾವ್ದಾದ್ರ ಜಾಗ ನಡಿ.
ಯವ್ವ.
ಏ ಬಾ ಇಲ್ಲಿ ಹೊರಗ್ ಬನ್ನಿ.
ಏಯ್ ನಡೆ ಆ ಕಡೆ ಹೊರಗೆ. ಏ ಬಾ ನೀ ಹೊರಗೆ ಬಾ, ಬಾ.
ಯವ್ವ, ನೀ ಏನ್ ಹೊರ ಕಳಿಸ್ತೀನಿ ನನಗ? ನಾನೇ ಹೋಗ್ತೀನಿ. ಬಾ ಬಾ ಬಾ, ಹೊರ ಬಾನಿ.
ಹಿಂಗಾದ್ರ ನನ್ ಮಗ ಕೈ ಮೀರಿ ಹೋತಾನ. ನಾನೇ ಒಂದ್ ಐಡಿಯಾ ಮಾಡು. ಹಂಗಲ್ಲಪ್ಪ, ಹೋಗ ನಾನು ಹೊಂಟೆ ಬಿಡುದೇನು?
ಮತ್ ಹೋಗತ್ತಿಯಲ್ಲ.
ಅಂದ್ರ ನೋಡು, 2 ದಿನದ ಹೆಂಡತಿಗೋಸ್ಕರ 20 ವರ್ಷ ಗಟ್ಲೆ ನೀನ್ ಜಾಕಿ ಮಾಡಿದ ತಾಯಿನ ಬಿಟ್ಟು ಹೊಂಟು ಬಿಟ್ಟೆನು ನೀ?
ನಿನಗೆ ಮಗ ಬೇಡ ಆದ ಮ್ಯಾಗ ನನಗೆ ಯಾಕೆ ಅವು ಬೇಕು? ಯವ್ವ, ನೀ ಬರೀ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಇದ್ರೆ ಆ ಸೊಸಿ ಮನಿ ತುಂಬಿಸ್ಕೊಳ್ಳೋದಂದ್ರ ಲೆಕ್ಕ ಬರಬರಿ ಅಲ್ಲೇವ.
ಅಲ್ಲಪ್ಪ ನೋಡು, ನಾ ಮಾಡೋದ್ ಯಾರಿಗೋಸ್ಕರ? ನಿಮ್ ದಶಿಂದೆ. ಯಾಕ ನೀವ್ ಚಂದ ಇರೋದ್ ನನ್ಗೆ ಇಷ್ಟ ಇಲ್ಲೇನು? ನೋಡು, ಇನ್ನ ತಮ್ಮರದಾರ, ಅವ್ರಿಗೆ ಲಗ್ನ ಮಾಡ್ಬೇಕು. ನೀನು ಹಿಂಗ ಇಲ್ಲವ ನಾನು ಹೆಂಡತಿ ತಗೊಂಡ ಮನಿ ಬಿಟ್ಟು ಹೊರಗ್ ಹೋತೀನಿ ಅಂದ್ರ ಇಲ್ಲಿ ಯಾರ್ ಮಾಡೋರಪ್ಪ? ಹಂಗೆಲ್ಲ ಮಾಡ್ಬೇಡಪ್ಪ, ಕುಂದ್ರಿ ಇಲ್ಲಿ. ಹೋಗ, ನಾನು ಹೊಂಟೆ ಬಿಡೋದೇನು? ಹುಚ್ಚ, ಹಳೆ ಹುಚ್ಚ. ಒಯ್ಯ ಬ್ಯಾಗ್ ಒಯ್ಯ ನಿಂದ ಒಳಗ. ಒಯ್ಯುವ ಬ್ಯಾಗ್ ಒಯ್ಯಿ. ಯಾಕಂದ್ರ ನೀನು ಒಂದ್ ನನ್ ಮನಿ ಹೆಣ್ಮಗಳಿದ್ದಂಗೆ. ಅದೇನೇ ತಪ್ಪು ತಿಳ್ಕೊಬೇಡ. ನಾ ಬರೋಣ ಬರೋಣ ಒಂದ್ ಜರ ತಲಿ ಸಿಟ್ಟು ಬಂದ್ಬಿಡ್ತು, ಬೈದೀನಿ, ಏನ್ ತಪ್ಪು ತಿಳ್ಕೊಬೇಡ. ಹೋಗ್, ಅಲ್ಲಿ ಮನ್ಯಾಗ ರೊಟ್ಟಿ ಒಣಗಿ ಮಾಡಿಟ್ಟಿನಿ, ಯಾವಾಗ ಉಂಡಿಯೋ ಯಾವಾಗಿಲ್ಲೋ ಹಾಕೊಂಡ್ ಉಣ್ಣು ಹೋಗ್ಯವ. ಯಪ್ಪ, ನೀನು ಉಣ್ತೀಯನು ಉಣ್ಣು, ಉಂಡು ಕಿಸಿಂದ ನಿಮ್ ತಮ್ಮಾರ ಯಾಕಡೆ ಹೋಗ್ಯಾರ ನೋಡ್ ಹೋಗು. ಹೋಗ್ ಹೋಗ್.
ಆಯ್ತು. ಮತ್ತ ನನ್ನ ಹೆಂಡತಿಗೆ ನೀ ಬೈಲಿಕ್ ಹೋಗ್ಬೇಡ.
ಯಪ್ಪ, ನಾ ಯಾಕೆ ಬೈಲಪ್ಪ ನೀನ್ ಹೆಂಡ್ತಿ?
ಮೊದಲೇ ಭಾಳ ಗರೀಬ್ ಅದೇವ.
ಹೌದಪ್ಪ, ಆಕಿ ಗರೀಬ್ ಇದ್ದಿದ್ದು ನನಗೂ ಕಾಣಕತ್ತೈತಿ. ಅದಕ್ಕಾಗೆ ಬ್ಯಾಡಪ್ಪ, ಒಂದ್ ಮನಿ ಬಿಟ್ಟು ಬಂದಾಳ ನಮ್ಮ ಮನಿಗೆ ಅಂದ್ರ ಆಕಿನೂ ನಮ್ಮ ಮನಿ ಮಗಳ ತರಾನೇ ನೋಡ್ಕೋತೀನಿ. ನಾ ಯಾಕೆ ಬೈಲಿಪ್ಪ, ಹೋಗು ನೀ ಹೋಗು. ಈಕಿಗಿ ಮನೆಯಂದು ಓಡಿಸಿ ಓಡಿಸಿ ಹಚ್ಚುಟುದು ನನಗೆ ಎಟ್ಟರ ಕೆಲಸ. ಚಿಟ್ಕಿ ಹೊಡೆದ್ರಾಗ ಈಕಿ ಇಲ್ಲಿ ಜಾಗ ಖಾಲಿ ಮಾಡ್ಬೇಕು. ಹಂಗ ಮಾಡೇ ಮಾಡ್ತೀನಿ. ಹಣ ತಗೊಂಡ್ ಬಂದಾಳತ್ತ ನಾ ಅನ್ಕೊಂಡಿನಿ. ಹಣ ಇಲ್ಲಾರ ಹೆಣ್ಣ ಈ ಮನಿಗೆ ಎದಕ್ಕ? ನನಗ ಬೇಕಾಗಿದ್ದು ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ. ಆಕಿ ಬಡ್ರ ಮನಿ ಹೆಣ್ಣು ಮಗಳತ್ತ ಬಡತನ ಪರಿಸ್ಥಿತಿಗೆ ಬಂದಕ್ಕೆತ್ತ ನನ್ನ ಮಗ ನನಗ ಬುದ್ಧಿವಾದ ಹೇಳ್ತಾನ. ಅದು ನಾ ಕೇಳ್ತೀನಿ. ಹ್ಯಾಂಗಂದ್ರ ಮುಳ್ಳನ್ನ ಮುಳ್ಳಿಲಿಂದೇ ತೆಗಿಬೇಕು. ಒಬ್ಬ ಮಗ ಮೆಚ್ಚಿ ತಂದ ನಂದ ಬಳಕ ಇನ್ನೊಬ್ಬ ಮಗನ ಕೈಲಿ ಚುಚ್ಚೇ ಹೊರಗೆ ಹಾಕಿಸ್ತೀನಿ. ಹಂಗ ಮಾಡ್ಲಿಲ್ಲ ಅಂದ್ರ ನನ್ನ ಹೆಸರು ಶಾರದನೇ ಅಲ್ಲ. ಏ ನನ್ನ ಮುದ್ದಿನ ಸೊಸೆಯ, ನೀರ್ ತೊಂಬ ಕುಡಿಯಾಕ. ತೊಂಬ ನೀರ. ಇನ್ ಮೇಲೆ ಕುಡಿಸ್ತೀನಿ ನಿಂಗೆ ನೀರ. ಆ ಕುಡಿಸುವ ನೀರಿಗೆ ನೀ ಬಿಡ್ಬೇಕು ಈ ಊರನೇ. ಹಂಗ ಮಾಡ್ತೀನಿ ಬಾ, ತೊಂಬ ನೀರ.
ಗೆರತೆ.
ಏನೈತ್ರಿ ಅತ್ತಿ?
ಯಾರ ಯಾರಿಗ ಅತ್ತಿ? ಯಾರ ನಿನ್ನ ಅತ್ತಿ? ಎಲ್ಲಾರ ಅತ್ತಿ? ಹತ್ತಿಲ್ಲ, ಸೊಸಿ ಇಲ್ಲ.
ಯಾಕ್ರಿ ಅತ್ತಿ ಹಿಂಗ್ಯಾಕ ಒಗಟ್ ಒಗಟಾಗಿ ಮಾತಾಡತ್ರಿ? ಈ ಮನಿಗ್ ಬಂದ್ ಬಳಕ ನಾನೇ ಅಲ್ರಿ ಸೊಸಿ, ನನ್ನ ಅತ್ತೆ ಅಲ್ರಿ ನೀವು?
ಸೊಸಿ ನೀ ಅನ್ಕೊಂಡಿ ಹಂಗ ನಾನಾಗೆ ನಿತ್ತು ಮಾಡಿದ್ರ ನೀ ನನ್ನ ಸೊಸಿ. ನೀ ನನ್ನ ಸೊಸಿ ಅಲ್ಲ, ನನ್ನ ಮುದ್ದಿನ ಸೊಸಿಯ.
ನೀವು ಮಾಡಿದ್ರೇನತ್ತಿ, ನಾ ಮಾಡಿದ್ರೇನು? ನಿನ್ ಮಗನ್ ಕೈ ಹಿಡ್ಕೊಂಡ್ ಬಂದ್ ಬಳಕ ನಿಮ್ ಸೊಸಿನೇ ಅಲ್ಲೇನ್ರಿ ಅತ್ತಿ?
ಹ, ಏನಂದಿ? ನನ್ನ ಸೊಸಿ? ಇಂಥ ಬಿಕಾರಿ ಎಲ್ಲ ನನ್ನ ಮನಿ ಸೊಸಿ ಆಗಕ್ ಸಾಧ್ಯ ಇಲ್ಲ.
ಅತ್ತಿರಿ, ನಾನು ಬಡವೆ ಇದ್ದಿರ್ಬೇಕು, ಆದ್ರ ನನಗ ಸ್ಥಾನ ಮಾನ ಇರ್ತೈತಲ್ರಿ ಅತ್ತಿ.
ಸ್ಥಾನ ಮಾನ ಗೌರವ ಘನತಿ ಅದು ಈ ಮನ್ಯಾಗಿಲ್ಲ ನನ್ನ ಸೊಸೆಯ. ಈ ಮನಿ ಬಿಟ್ಟು ನೀನೇ ಹೋತು ಏನು ನಾನೇ ಕಳಿಸ್ಬೇಕು?
ಅತ್ತಿ, ಈ ಮನಿ ಬಿಟ್ಟು ಹೋಗ್ಲಕ್ ಬಂದಿಲ್ರಿ ನಾ. ನಾನು ತಾಳಿ ಕಟ್ಕೊಂಡ್ ಬಂದಕ್ನೇ ಇದ್ದೇನ್ರಿ. ಈ ಮನ್ಯಾಗ ಸಂಸಾರ ಮಾಡ್ಕೊಂಡ್ ತಿನ್ನಕಲಾಗ ಬಂದೇನ್ರಿ.
ಸಂಸಾರ ಮಾಡ್ಕೊಂತಿತ್ತಿ? ಸಂಸಾರ ಹೆಂಗ ಮಾಡ್ಕೊಂತಿತ್ತಿ ನಾನು ನೋಡ್ತೀನಿ. ಸಂಸಾರ ಮಾಡ್ಕೊಂತಿತ್ತೀಯೋ ಅಥವಾ ಸುಡುಗಾಡ ಸೇರ್ತೋ ನೋಡೋಣ. ಕರೆದ್ರ ಸಾಕು, ಒಟ್ರು ಒಮ್ಮೆ ಬಂದ್ ಬಿಡ್ರಿ. ಬೇರೆ ಮಾಡಕ್ ಕೆಲಸ ಇಲ್ಲ ಏನ್ ನಿಮಗ? ಹೋರ್ರಿ ಇಬ್ರು ಕೆಲಸ ನೋಡ್ರಿ. ಏನ್ ಇಲ್ಲ ನಿಂದ್ರು, ಕುಂದ್ರ ಒಂದ್ ಮಿನಿಟ್ ಇಲ್ಲಿ, ನಿನ್ ಕೂಡ ಮಾತಾಡೋದದ.
ಏನ್ ಮಾತಾಡ್ದದವ?
ಮಾತಾಡೋದದ ನಿನ್ ಕಡೆ ಕೆಲಸದ, ನಾ ಹೇಳ್ದಂಗ್ ಮಾಡ್ಬೇಕು.
ಏನ್ ಹೇಳ್ ಹೇಳವ, ನೀ ಹೇಳಿದೆಲ್ಲ ಮಾಡೇ ಬಿಡ್ತೀನಿ.
ನೀ ನೋಡು, ನನ್ನ ಮಗ ಅಂದ್ರ ಮೆಚ್ಚಬೇಕು, ಮಗ ಅಂದ್ರ ಹಿಂಗಿರ್ಬೇಕು. ಬಾ ಇಲ್ಲಿ ಹೇಳ್ತೀನಿ ನಿನಗ. ಅಟ್ ಮಾಡ್ಬೇಕು ನೋಡಪ್ಪ, ನಾ ಏನ್ ಹೇಳಿನಲ್ಲ ಅಟ್ ಮಾಡು.
ಅಟ್ ಹೇಳಿ ಅಂದ್ರ ಅದ್ರ ಕಾಳಜಿ ಬಿಡವ, ನಾ ಮಾಡ್ತೀನಿ.
ಆಯ್ತಾಯ್ತು, ಶಬಾಷ್ ಮಗನೇ, ಹೋಗು. ಏನಾಯ್ತು? ಮೂರು ಮಕ್ಕಳು ನನ್ನ ಮಾತು ಕೇಳಿಲ್ಲ ಅಂದ್ರ ನನ್ನ ನಡುವಿನ ಮಗ ನನ್ನ ಮಾತು ಕೇಳ್ತಾನ. ನಾ ಹೇಳಿದಕ್ಕೆ ಯಾವಾದಕ್ಕೂ ಈ ಹೆಜ್ಜೆ ಕುಣಿಬೇಕಂದ್ರ ಅದೇ ಹೆಜ್ಜೆ ಕುಣಿತಾನ. ನನಗ್ ಬೇಕಾಗಿದೇನು ಅದೇ. ನನ್ನ ಕೈ ಹೊಡೆದಂಗಿದೆ ಮಗನ. ಸೊಸಿಯ, ಇನ್ ಆಟ ಚಾಲು ಆಯ್ತು ನೋಡ್ ನಿಂದ. ಉಳ್ದ್ ಹೋಗಕತ್ತೀನಿ.
ಕೊಡನ ತೋತೀನಿ, ಕೊಡ್ರಿಲ್ಲ.
ಬೇಡಪ್ಪ, ನಾ ತರ್ತೀನಿ. ನೀರು ಒಯ್ಯಕಂತ ಬಂದಿನ.
ಇಲ್ಲಿ ಇಲ್ಲಿ ತರ್ರಿ.
ಹಂಗ್ಯಾಕ ಮಾಡಕತ್ತಿದಿ? ಅತ್ತಿಗೆ ಅಂದ್ರ ತಾಯಿ ಸಮಾನ, ಹಿಂಗ್ ಕೈ ಹಿಡಿತಿ, ನಾಚಿಗೆ ಬರ್ಲಾ?
ನಾಚಿಕೆ ಈಚಿಗೆ ಎಲ್ಲ ನಾ ಮನ್ಯಾಗ ಬಿಟ್ಟು ಬಂದೀನ್ರಿ ನಾ.
ಮನೆಗಿಟ್ಟ ಬಂದಿ ಕುಮಾರ್, ಏನ ನೀ ಸಣ್ಣವ ಇದ್ದಿ, ನಿನಗ ತಿಳಿಯಲ್ಲ ನೋಡು. ತಾಯಿ ಅಂದ್ರ ನಾ ಬೇರೆ ಅಲ್ಲ, ವೈನಿ ಅಂದ್ರ ತಾಯಿ ಜಾಸ್ತಿ ಸ್ಥಾನ ಆಯ್ತಾ? ಈಗ ಮಾಡಿದಿ, ಇನ್ನೊಮ್ಮೆ ಇಂತ ಮಾಡಕ್ ಹೋಗ್ಬೇಡ. ಸರಿ, ಹಾದಿ ಬಿಡು ನನಗ್.
ನಿಂದ್ರ ನಿಂದ್ರ, ನನ್ನ ಹಾದಿ ತಪ್ಪಿಸಿ ನೀ ಎಲ್ಲಿ ಹೊಕ್ಕಿ?
ಹಾದಿ ತಪ್ಪಿಸಿ ನೋಡಪ್ಪಿ, ಹೇಳ್ತೀನಿ, ಸುಮ್ಮ ಮರದ್ಲೆ ಜಾಗ ಖಾಲಿ ಮಾಡು, ನಾ ಹೋಗ್ಬೇಕು. ಬಿಡು ಬಿಡು. ನಿಮ್ಮ ಅಣ್ಣ ನೋಡ್ದಂತ ತಿಳ್ಕೊ, ನಿನ್ಗಿಲ್ಲ ಸಣ್ಣ ಕಡ್ದು ತುಕಡಿ ಹಾಕ್ಬಿಡ್ತಾನ. ಇದೇ ನೀರಾಗಿ ನೀರ್ ಹರದೆ ರಕ್ತ ಹರಿದು ಬಿಡ್ತದ. ಬಿಡು.
ರಕ್ತ ರಕ್ತ ಎಟ್ಟ ಕರೀಲಿ, ನಿನ್ನ ಸಲ ನಾ ಎಲ್ಲದಕ್ಕೂ ತಯಾರಾಗೀನಿ.
ಹೊರ ಹುಟ್ಟಿದವರು ಎಲ್ಲಾರು ಕೂಡಿ ತುಂಬಿದ ಕುಟುಂಬ ತಳಿ ಚಂದ ಸಂಸಾರ ಮಾಡ್ಕೊಂಡ್ ತಿನ್ನನು. ಇದು ಏನು ಒಡಕ್ ಮಾಡಕ್ ಕುಂತಿಯಲ್ಲೋ?
ಒಡಕಾಲಿ ಬಡಕಾಲಿ ಸಿಡಕಾಲಿ ನನ್ನ ತಲ್ಯಾಗ ಬತ್ತಂದ್ರ ಯಾ ಅಣ್ಣಗೂ ನೋಡಲ್ಲ.
ನೋಡಪ್ಪ ಕುಮಾರ, ನಿಮ್ಮ ಅಣ್ಣದವರು ನಿನ್ ಮ್ಯಾಲ ಪ್ರಾಣನ ಇಟ್ಕೊಂಡಾರ. ಇಂಥ ನೀಚ ಬುದ್ಧಿ ನೀ ಯಾಕೆ ತೋರ್ಸಕತ್ತಿದಿ? ನಿಮ್ಮ ಅಣ್ಣ ನಿನ್ ಬಗ್ಗೆ ಹೇಳ್ಕೊಬೇಕಂದ್ರ ಸಾವಿರ ಸಾವಿರ ಮಾತ್ ಹೇಳ್ಕೊಂಡಾನ. ಆದ್ರ ನೀ ಇಂಥ ಹೇಳ್ತಿನ ಬುದ್ಧಿ ಮಾಡ್ತಿಯಲ್ಲ, ನಾಚಿಕೆ ಆಗಲ್ಲ ನೋಡು. ಇನ್ನ ಬಿ ಅರ್ಥ ಮಾಡ್ಕೊ, ಇನ್ನ ಕಾಲ ಮಿಂಚಿಲ್ಲ, ಬದಲಾಗು. ಯಾಕಂದ್ರ ವೈನಿ ಅಂದ್ರ ತಾಯಿ ಸಮಾನ, ನೀ ಅವೆಲ್ಲ ತಲೆಗೆ ಇಟ್ಕೋಬೇಡ, ನೀ ಸಣ್ಣವಿದ್ದಿ ಏನು, ಅರ್ಥ ಮಾಡ್ಕೊ.
ನಾ ಎಲ್ಲ ಅರ್ಥ ಮಾಡ್ಕೊಂಡಿನಿ, ನೀ ನನ್ನ ಅರ್ಥ ಮಾಡ್ಕೋಬೇಕಷ್ಟ.
ಎಷ್ಟ್ ಹೇಳಿದ್ರ ಅರ್ಥನೇ ಇಲ್ಲ, ನಿನ್ ಜೊತೆ ಮಾತಾಡಿದ್ರ ಅಷ್ಟೇ ಹೋತಿನ.
ಈ ಸಲ ಹೋದಿ, ನೆಕ್ಸ್ಟ್ ಟೈಮ್ ಹೆಂಗ್ ಹೊಕ್ಕಿ ನೋಡ್ತೀನಿ ನಾ.